ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಪಾಕ್ನಲ್ಲಿ ಈಗ ಮತ್ತೊಮ್ಮೆ ಭಾರತದ ಗುಣಗಾನ ಆಗಿದೆ. ಪಾಕ್ನ ಆಂತರಿಕ ಇಲಾಖೆ ಸಚಿವ ಮೊಹಸಿನ್ ನಖ್ವಿ ಭಾರತದ Business ಕಲ್ಚರನ್ನು ಹಾಡಿ ಹೊಗಳಿಬಿಟ್ಟಿದ್ದಾರೆ. ಭಾರತ ಇಷ್ಟೊಂದು ಪ್ರಗತಿ ಕಾಣೋಕೆ ಒಂದು ಕಾರಣ ಏನು ಗೊತ್ತಾ? ಅಲ್ಲಿ ದೇಶದ ಆರ್ಥಿಕತೆಗೆ ಕೊಡುಗೆ ಕೊಡೋ Business ಮನ್ಗಳಿಗೆ ಬೆಂಬಲ ಕೊಡ್ತಾರೆ. ಆದರೆ ಅದೇ Pakistan ದಲ್ಲಿ ಒಬ್ಬ Business ಮನ್ ಪ್ರಗತಿಯಾದ ಅಂತ ಹೇಳಿದ್ರೆ ಅವನಿಗೆ ಕಳ್ಳ ಅಂತ ಹಣೆಪಟ್ಟಿ ಕೊಡಲಾಗುತ್ತೆ ಅಂತ ಪಾಕ್ ಸಚಿವ ನಖ್ವಿ ಹೇಳಿದ್ದಾರೆ. ಅಂದಹಾಗೆ ಇತ್ತೀಚೆಗಷ್ಟೇ ದುಬೈನಲ್ಲಿ ಪಾಕ್ನ ಶ್ರೀಮಂತ ಪ್ರಜೆಗಳು ಬೇನಾಮಿಯಾಗಿ ಬೇಜಾನ್ ಆಸ್ತಿ ಹೊಂದಿದ್ದಾರೆ ಅನ್ನೋ ವರದಿ ರಿವೀಲ್ ಆದ ಬೆನ್ನಲ್ಲೇ ಈ ಹೇಳಿಕೆ ಕೊಟ್ಟಿದ್ದಾರೆ. ಏನೋ ಪಾಕ್ ಸಂಸತ್ನಲ್ಲಿ ಕೆಲ ದಿನಗಳ ಹಿಂದಷ್ಟೇ ಭಾರತ ಪಾಕ್ ಅಂತ ಹೋಲಿಕೆ ಮಾಡಿ ಅಲ್ಲಿನ ಸಂಸದರೊಬ್ಬರು ಭಾರತವನ್ನು ಹೊಗಳಿದ್ರು. ಅತ್ತ ಭಾರತ ಚಂದ್ರನ ಮೇಲೆ ಲ್ಯಾಂಡ್ ಮಾಡಿದೆ, ಇಲ್ಲಿ ಪಾಕ್ನಲ್ಲಿ ಮಕ್ಕಳು ಕರಾಚಿಯಲ್ಲಿ ಓಪನ್ ಚರಂಡಿಯಲ್ಲಿ ಬಿದ್ದು ಪ್ರಾಣ ಕಳ್ಕೊಳ್ತಿದ್ದಾರೆ, ಭಾರತ ಮೂನ್ನಲ್ಲಿ ಪಾಕ್ ಚರಂಡಿಯಲ್ಲಿ ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ರು. Pakistan ದ ಸ್ಥಿತಿಯನ್ನ ಭಾರತದೊಂದಿಗೆ ಕಂಪೇರ್ ಮಾಡಿದ್ರು. ಇದರ ಬೆನ್ನಲ್ಲೇ ಇದೀಗ ಮತ್ತೆ ಭಾರತ ಪಾಕ್ ಅಂತ ಪಾಕಿಗಳೇ ಚರ್ಚೆ ಮಾಡೋಕೆ ಶುರು ಮಾಡಿದ್ದಾರೆ. ಕಂಟಿನ್ಯೂ ಆಗ್ತಾ ಇದೆ ಇದು. ಮತ್ತೊಂದು ಕಡೆ Pakistan ಕ್ಕೆ ಸಾಲ ವಿಸ್ತರಿಸುವ ವಿಚಾರವಾಗಿ ಪಾಕ್ ಜೊತೆ ಮಾತುಕತೆ ನಡೆಸಲಾಗ್ತಾ ಇದೆ ಅನ್ನೋ ಸಂಗತಿಯನ್ನ I M F ಖಾತ್ರಿಪಡಿಸಿದೆ. ಇಪ್ಪತ್ನಾಲ್ಕನೇ longer and longer bailout programme ಅಂದರೆ ಹಣಕಾಸು ವಿಸ್ತರಣೆಗೆ ಸಂಬಂಧಪಟ್ಟ ಕಾರ್ಯಕ್ರಮದ ಅಡಿಯಲ್ಲಿ ಪಾಕ್ನ ಸಾಲದ ಪ್ರಮಾಣವನ್ನು ವಿಸ್ತರಿಸುವ ಬಗ್ಗೆ ಪಾಕ್ ಜೊತೆ ಚರ್ಚೆ ನಡೆಸಲಾಗ್ತಾ ಇದೆ ಅಂತ ಅಧಿಕಾರಿಗಳು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ Pakistan ದ ಬೆಗ್ಗಿಂಗ್ ಕಂಟಿನ್ಯೂ ಆಗಿದೆ. Britain ನಲ್ಲಿ ಆರ್ಥಿಕ ಸಮಸ್ಯೆ ತಲೆದೂರ್ತಾ ಇದ್ರೂ ಕೂಡ Britain ಪ್ರಧಾನಿ Rishi Sunak ಮತ್ತವರ ಪತ್ನಿ Akshata Murty ಅವರಿಗೆ ಮಾತ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅದೃಷ್ಟ ಖುಲಾಯಿಸಿದೆ. ಕಳೆದ ವರ್ಷದ ಹೋಲಿಕೆಯಲ್ಲಿ ಈ ದಂಪತಿಗಳ ಆಸ್ತಿ ಬರೋಬ್ಬರಿ ಹನ್ನೆರಡು ಪಾಯಿಂಟ್ ಒಂಬತ್ತು ಒಂದು ಒಂದು ಬಿಲಿಯನ್ ಡಾಲರ್ ಅಂದರೆ ಒಂದು ಪಾಯಿಂಟ್ ಸೊನ್ನೆ ಏಳು ಲಕ್ಷ ಕೋಟಿ ರೂಪಾಯಿ ಏರಿಕೆಯಾಗಿದೆ. ಈ ಮೂಲಕ Britain ಇತಿಹಾಸದಲ್ಲೇ ಅತ್ಯಂತ ಶ್ರೀಮಂತ ಪ್ರಧಾನಿ ಕುಟುಂಬ ಅಂತ ಕರೆಸ್ಕೊಂಡಿದೆ ಅವರ ಫ್ಯಾಮಿಲಿ. ಕಳೆದ ವರ್ಷ ಐವತ್ತೈದು ಪಾಯಿಂಟ್ ಒಂಬತ್ತು ಎಂಟು ಬಿಲಿಯನ್ ಡಾಲರ್ ಅಂದರೆ ನಾಲ್ಕು ಪಾಯಿಂಟ್ ಆರು ನಾಲ್ಕು ಲಕ್ಷ ಕೋಟಿ ರೂಪಾಯಿಯಷ್ಟಿದ್ದ ಆಸ್ತಿ ಈ ವರ್ಷ ಅರವತ್ತೆಂಟು ಪಾಯಿಂಟ್ ಎಂಟು ಒಂಬತ್ತು ಬಿಲಿಯನ್ ಡಾಲರ್ ಅಂದರೆ ಐದು ಪಾಯಿಂಟ್ ಏಳು ಒಂದು ಲಕ್ಷ ಕೋಟಿ ರೂಪಾಯಿಗೆ ರೀಚ್ ಆಗಿದೆ. ಹೀಗಂತ Britain ನ ಸಂಡೇ ಟೈಮ್ಸ್ ರಿಚ್ ಲಿಸ್ಟ್ನಲ್ಲಿ ರಿವೀಲ್ ಮಾಡಲಾಗಿದೆ. ಕಳೆದ ವರ್ಷ ಈ ಲಿಸ್ಟ್ನಲ್ಲಿ ಇನ್ನೂರ ಎಪ್ಪತ್ತೈದನೇ ಸ್ಥಾನದಲ್ಲಿದ್ದ ಸುನಕ್ ಇದೀಗ ಅವ್ರ ಫ್ಯಾಮಿಲಿ ದಂಪತಿ ಇನ್ನೂರ ನಲವತ್ತೈದನೇ ಸ್ಥಾನಕ್ಕೆ ಏರಿಕೆಯಾಗಿದ್ದಾರೆ. ಮುಖ್ಯವಾಗಿ ಸುನಕ್ ದಂಪತಿಗಳ ಈ ಪರಿ ಶ್ರೀಮಂತಿಕೆಗೆ ದೊಡ್ಡ ಕಾರಣ ಇನ್ಫೋಸಿಸ್ನಲ್ಲಿ ಅವರ ಶೇರುಗಳಿರೋದು. ದಕ್ಷಿಣ ಏಷ್ಯಾ ರಾಷ್ಟ್ರ ಕಿರ್ಗಿಸ್ತಾನ್ನಲ್ಲಿ ಇದ್ದಕ್ಕಿದ್ದಂತೆ ವಿದೇಶಿ ವಿದ್ಯಾರ್ಥಿಗಳ ಮೇಲೆ ದಾಳಿ ಮಾಡಲಾಗ್ತಾ ಇದೆ. ಹೀಗಾಗಿ ಅಲ್ಲಿನ ರಾಯಭಾರ ಕಚೇರಿ ಭಾರತೀಯ ವಿದ್ಯಾರ್ಥಿಗಳಿಗೆ ಎಚ್ಚರಿಕೆ ಕೊಟ್ಟಿದೆ. ಕಿರ್ಗಿಸ್ತಾನದ ರಾಜಧಾನಿ ಬಿಷ್ಕೆಕ್ನಲ್ಲಿ ಮೇ ಹದಿಮೂರನೇ ತಾರೀಕು ಈಜಿಪ್ಟ್ ಮತ್ತು ಕಿರ್ಗಿಸ್ ಮೆಡಿಕಲ್ ವಿದ್ಯಾರ್ಥಿ ಗುಂಪುಗಳ ನಡುವೆ ದೊಡ್ಡ ಹೊಡೆದಾಟ ಆಗಿತ್ತು. ಈ ವಿಡಿಯೋ ಮೇ ಹದಿನೇಳನೇ ತಾರೀಕು ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಆದ ಬಳಿಕ ವಿದೇಶಿ ವಿದ್ಯಾರ್ಥಿಗಳನ್ನು ಟಾರ್ಗೆಟ್ ಮಾಡಿ ದಾಳಿ ಮಾಡಲಾಗ್ತಾ ಇದೆ. ಮೆಡಿಕಲ್ ಯೂನಿವರ್ಸಿಟಿಗಳ ಕೆಲ ಹಾಸ್ಟೆಲ್ಗಳಲ್ಲಿ ಹಾಗೂ ಕೆಲ ವಿದೇಶಿ ವಿದ್ಯಾರ್ಥಿಗಳಿರೋ ಪ್ರೈವೇಟ್ ರೆಸಿಡೆನ್ಸಿಗಳಲ್ಲೂ ಕೂಡ ಗುಂಪು ದಾಳಿ ಮಾಡಿದೆ. ಈ ವೇಳೆ ಪಾಕ್ನ ಮೂವರು ವಿದ್ಯಾರ್ಥಿಗಳು ಹತ್ಯೆಗೀಡಾಗಿದ್ದಾರೆ ಅನ್ನೋ ಸುದ್ದಿ ಕೂಡ ಬರ್ತಾ ಇದೆ. ಇನ್ನು ಕೂಡ ಕನ್ಫರ್ಮ್ ಆಗಿಲ್ಲ. ಈ ದಾಳಿಯ ಜಾಗದಲ್ಲಿ Pakistan ದ ಜೊತೆಗೆ ಭಾರತ ಮತ್ತು ಬಾಂಗ್ಲಾ ವಿದ್ಯಾರ್ಥಿಗಳು ಕೂಡ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ಸಂಬಂಧ ಈಗ ಭಾರತ ಮತ್ತು Pakistan ಎರಡೂ ಸರ್ಕಾರಗಳು ತಮ್ಮ ತಮ್ಮ ವಿದ್ಯಾರ್ಥಿಗಳಿಗೆ ಹೊರಗೆ ಹೋಗದಂತೆ ಸೂಚನೆ ಕೊಟ್ಟಿದೆ. ಭಾರತದ ರಾಯಭಾರ ಕಚೇರಿ, ನಾವು ಭಾರತೀಯ ವಿದ್ಯಾರ್ಥಿಗಳೊಂದಿಗೆ ಸಂಪರ್ಕದಲ್ಲಿದ್ದೀವಿ, ಸದ್ಯ ಪರಿಸ್ಥಿತಿ ಶಾಂತವಾಗಿದೆ, ಆದರೆ ಭಾರತೀಯ ವಿದ್ಯಾರ್ಥಿಗಳು ಹೊರಗೆ ಹೋಗದೆ ಮನೆಯೊಳಗೆ ಇರಿ, ಏನಾದರೂ ಸಮಸ್ಯೆ ಆದರೆ ಭಾರತೀಯ ರಾಯಭಾರಿಯನ್ನ ಸಂಪರ್ಕಿಸಿ ಅಂತ ಅಡ್ವೈಸರಿ ಜಾರಿ ಮಾಡಿದ್ದಾರೆ. ಭಾರತದ ವಿದೇಶಾಂಗ ಸಚಿವ S Jaishankar ಕಿರ್ಗಿಸ್ತಾನ್ನಲ್ಲಿರೋ ಭಾರತೀಯ ವಿದ್ಯಾರ್ಥಿಗಳ ಯೋಗಕ್ಷೇಮದ ಮೇಲ್ವಿಚಾರಣೆ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಇನ್ನು ಭಾರತದ ವಿದೇಶಾಂಗ ಸಚಿವಾಲಯದ ಡೇಟಾ ಪ್ರಕಾರ ಕಿರ್ಗಿಸ್ತಾನ್ನಲ್ಲಿ ಸುಮಾರು ನೋಡಿ ಅಲ್ಲಿ ಹೋಗಿನೂ ಒಂದು ಹದಿನಾಲ್ಕೂವರೆ ಸಾವಿರ ಭಾರತೀಯ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. ಕಿರ್ಗಿಸ್ತಾನ್ನಲ್ಲಿ ಹದಿನಾಲ್ಕೂವರೆ ಸಾವಿರ ಭಾರತೀಯ ವಿದ್ಯಾರ್ಥಿಗಳು. ಪಾಕ್ ಆಕ್ರಮಿತ ಕಾಶ್ಮೀರದಲ್ಲಿ ಅಲ್ಲಿನ ಜನರು ಪಾಕ್ ಸರ್ಕಾರದ ವಿರುದ್ಧ ಪ್ರತಿಭಟನೆಗಿಳಿದು ದೊಡ್ಡ ಗಲಭೆ ಸೃಷ್ಟಿಯಾಗಿದೆ. ಈ ಬಗ್ಗೆ ಇದೀಗ ಭಾರತ ರಿಯಾಕ್ಟ್ ಮಾಡಿದೆ. ಪಾಕ್ ಸರ್ಕಾರದ ಎಕ್ಸ್ಪ್ಲಾಯ್ಟೇಟಿವ್ ನೀತಿಗಳ ಪರಿಣಾಮವಾಗಿ ಈ ಪ್ರತಿಭಟನೆಗಳು ಆಗ್ತಾ ಇವೆ. ಅಂದರೆ ಪಾಕ್ ಸರ್ಕಾರ PoK ನ ಸಂಪನ್ಮೂಲಗಳನ್ನು ಬಗೆ ಬಗೆದು ಕಿತ್ಕೊಂಡು Pakistan ದ ಇತರ ಭಾಗದಲ್ಲಿ ಹಂಚ್ತಾ ಇದೆ, PoK ಯನ್ನು ಬೀದಿ ಪಾಲು ಮಾಡಿದೆ. ಹೀಗಾಗಿ ಅಲ್ಲಿನ ಜನರಿಗೆ ಏನೂ ಸಿಗ್ತಾ ಇಲ್ಲ, ದುಡ್ಡು ಕಾಸು ಇಲ್ಲ, ಸಂಪನ್ಮೂಲ ಇಲ್ಲ, ಜೀವನ ಮಟ್ಟನೂ ಇಲ್ಲ. ಇದರಿಂದ ಈ ರೀತಿ ಪ್ರತಿಭಟನೆಗಳು ಆಗ್ತಾ ಇವೆ ಅಂತ ವಿದೇಶಾಂಗ ಸಚಿವಾಲಯ ಭಾರತದ್ದು ರಿಯಾಕ್ಟ್ ಮಾಡಿದೆ. ಯಾವಾಗ ನೋಡಿದ್ರೂ ಭಾರತ ವಿರುದ್ಧ ಕತ್ತಿ ಮಸಿಯೋ China ವಿಚಾರವಾಗಿ ಇದೀಗ ಭಾರತದ ವಿದೇಶಾಂಗ ಸಚಿವ S Jaishankar ಭಾರತೀಯ ಕಂಪನಿಗಳಿಗೆ ಕೆಲ ಟಿಪ್ಸ್ ಕೊಟ್ಟಿದ್ದಾರೆ. China ಜೊತೆ ಡೀಲ್ ಮಾಡುವಾಗ ಸ್ವಲ್ಪ ರಾಷ್ಟ್ರೀಯ ಭದ್ರತೆಯ ಫಿಲ್ಟರ್ ಹಾಕ್ಕೊಂಡು ಡೀಲ್ಗಳನ್ನು ಮಾಡ್ಕೊಳ್ಳಿ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಇವೆಂಟ್ ಒಂದರಲ್ಲಿ ಮಾತನಾಡಿದ ಜೈಶಂಕರ್, China ಅಂತ ಬಂದಾಗ ನಾನು ಭಾರತೀಯ ಮ್ಯಾನುಫ್ಯಾಕ್ಚರರ್ಸ್ಗೆ ಆದಷ್ಟು ಎಲ್ಲ ಕೆಲಸವನ್ನ ಭಾರತದ ಕಂಪನಿಗಳ ಜೊತೆಗೆ ಮಾಡಿ ಅಂತ ಅಡ್ವೈಸ್ ಮಾಡ್ತೀನಿ. ಹಾಗಂತ China ಜೊತೆ ಕೆಲಸ ಮಾಡೋದನ್ನು ನಾವು ಸಂಪೂರ್ಣವಾಗಿ ನಿಷೇಧಿಸ್ತಾ ಇಲ್ಲ. ಆದರೆ ಭಾರತದ ಕಂಪನಿಗಳ ಆಪ್ಷನ್ ಇರುವಾಗ ಚೀನಾವನ್ನು ಚೂಸ್ ಮಾಡಬೇಡಿ. ಈ ರೀತಿ ಮಾಡೋದ್ರಿಂದ ನಮ್ಮ ದೇಶದ ಭದ್ರತೆಗೆ ಒಂದು ಸ್ವಲ್ಪ ಒಳ್ಳೆಯದಾಗುತ್ತೆ ನೀವು ಈ ರೀತಿ ಫಾಲೋ ಮಾಡಿದ್ರೆ. ಅಷ್ಟೇ ಅಲ್ಲದೆ ನಿಮ್ಮ ಸ್ವಂತ Business ಕೂಡ ದೀರ್ಘಕಾಲದವರೆಗೆ ನಡೆಯೋಕೆ ಸಾಧ್ಯ ಇದೆ ಅಂತ ಜೈಶಂಕರ್ ಹೇಳಿದ್ದಾರೆ. ನೌಕಾ ಯುದ್ಧದಲ್ಲಿ ಜಗತ್ತಿಗೆ ಪೈಪೋಟಿ ಕೊಡೋಕೆ ಇದೀಗ China ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ವಿಶ್ವದ ಮೊದಲ Drone ಏರ್ಕ್ರಾಫ್ಟ್ ಕ್ಯಾರಿಯರ್ ಅನ್ನ ಲಾಂಚ್ ಮಾಡಿದೆ. ಈ ಮೂಲಕ China ಕಡಿಮೆ ವೆಚ್ಚದ ಕಾಸ್ಟ್ ಎಫೆಕ್ಟಿವ್ ಯು ಎ ವಿಗಳ ಕಡೆಗೆ ಮುಖ ಮಾಡ್ತಾ ಇದೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ.
ಈ ಹೊಸ Drone ಕ್ಯಾರಿಯರ್ ಏರ್ಕ್ರಾಫ್ಟ್ ಅನ್ನ China ದ ಯಾಂಗ್ಟ್ಸಿ ನದಿಯಲ್ಲಿರೋ ಜಿಯಾಂಗ್ಸು ದಯಾಂಗ್ ಮರೈನ್ ಶಿಪ್ ಯಾರ್ಡ್ನಲ್ಲಿ ನಿರ್ಮಾಣ ಮಾಡಲಾಗಿದೆ. ಅಂದಹಾಗೆ ಈ Drone ಕ್ಯಾರಿಯರ್ ಇತರ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳಿಗಿಂತ ಗಾತ್ರದಲ್ಲಿ ಪುಟ್ಟದಾಗಿದ್ದು ದೊಡ್ಡ ದೊಡ್ಡ ಯು ವಿಗಳನ್ನು ಲಾಂಚ್ ಮಾಡಬಹುದು. ಹೀಗಾಗಿ ಚೀನಿ Drone ವಿಮಾನಗಳು ವಾಪಸ್ ನೆಲಕ್ಕೆ ಬರುವ ಅಗತ್ಯ ಇಲ್ಲದೆ ದೀರ್ಘಕಾಲ ಸಾಗರದ ಮೇಲೆ ಕಾರ್ಯಾಚರಣೆ ನಡೆಸಬಹುದು. ವಿಶೇಷವಾಗಿ ತೈವಾನ್ನ ಫೋಕಸ್ ಆಗಿಟ್ಕೊಂಡು ಈ Drone ಏರ್ಕ್ರಾಫ್ಟ್ ಕ್ಯಾರಿಯರ್ ಅನ್ನು ನಿರ್ಮಿಸಲಾಗಿದೆ ಅನ್ನೋ ಮಾಹಿತಿ ಲಭ್ಯ ಆಗ್ತಾ ಇದೆ. Slovakia ದಲ್ಲಿ ಪ್ರಧಾನಿ ರಾಬರ್ಟ್ ಫಿಕೋ ಹತ್ಯೆ ಸಂಚಿನ ನಂತರ ಮತ್ತೊಂದು ಬೆಳವಣಿಗೆಯಾಗಿದೆ. ಅಲ್ಲಿನ ವಿರೋಧ ಪಕ್ಷದ ನಾಯಕ ಮೈಕೆಲ್ ಸಿಮೇಕಾ ನನಗೂ ನನ್ನ ಪತ್ನಿ ಹಾಗೂ ಮಗುವನ್ನ ಹತ್ಯೆ ಮಾಡುವ ಬೆದರಿಕೆಗಳು ಬರ್ತಾ ಇವೆ ಅಂತ ಹೇಳಿದ್ದಾರೆ. ಈ ಮೂಲಕ ಈಗ Slovakia ದೇಶವೇ ಅಕ್ಷರಶಃ ಭಯದ ವಾತಾವರಣದಲ್ಲಿದೆ. ಸ್ಲೋವಾಕಿಯನ್ ಪ್ರೈಮ್ ಮಿನಿಸ್ಟರ್ ನಂತರ ಪೋಲೆಂಡ್ ಪ್ರಧಾನಿ ಕೂಡ ನನಗೂ ಕೊಲೆ ಬೆದರಿಕೆ ಕಾಲ್ಗಳು ಬರ್ತಾ ಇವೆ ಅಂತ ಹೇಳಿದ ಬೆನ್ನಲ್ಲೇ ಈ ಡೆವಲಪ್ಮೆಂಟ್ ಆಗಿದೆ. ಇನ್ನು ಮೊನ್ನೆ ತಾನೇ ಸುದೀರ್ಘ ಐದು ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆಗೊಳಗಾಗಿದ್ದ ರಾಬರ್ಟ್ ಫಿಕೋ ಇದೀಗ ಪುನಃ ಮೇ ಹದಿನೇಳನೇ ತಾರೀಕು ಮತ್ತೆರಡು ಗಂಟೆಗಳ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದಾರೆ ಅನ್ನೋ ಮಾಹಿತಿ ಲಭ್ಯ ಆಗಿದೆ. Nepal ದಲ್ಲಿ ಉಪ ಪ್ರಧಾನಿ ಹುದ್ದೆಗೆ ಉಪೇಂದ್ರ ಯಾದವ್ ರಾಜೀನಾಮೆ ಕೊಟ್ಟ ಬೆನ್ನಲ್ಲೇ ಇದೀಗ ಪ್ರಧಾನಿ ಪುಷ್ಪಕಮಲ್ ದಹಲ್ಗೆ ದೊಡ್ಡ ಅಗ್ನಿ ಪರೀಕ್ಷೆ. ಮೇ ಇಪ್ಪತ್ತನೇ ತಾರೀಕು Nepal ದ ಸಂಸತ್ನಲ್ಲಿ ದಹಲ್ ವಿಶ್ವಾಸಮತ ಯಾಚನೆ ಮಾಡಬೇಕಾಗಿದೆ. ಈ ಮೂಲಕ ಕಳೆದ ಒಂದೂವರೆ ವರ್ಷದಲ್ಲಿ ನಾಲ್ಕನೇ ಬಾರಿಗೆ ವಿಶ್ವಾಸಮತ ಯಾಚನೆ ಮಾಡೋಕೆ ದಹಲ್ ತಯಾರಾಗಬೇಕಾಗಿದೆ. ದಹಲ್ Nepal ದ ಪ್ರಧಾನಿಯಾಗಿದ್ರೂ ಅವರು ಸಂಸತ್ನ ಮೂರನೇ ದೊಡ್ಡ ಪಕ್ಷ Nepal ದ ಕಮ್ಯುನಿಸ್ಟ್ ಪಾರ್ಟಿಗೆ ಸೇರಿದವರು. ಹೀಗಾಗಿ ಸ್ವಪಕ್ಷದ ಬಲ ಇಲ್ಲದೆ ಮೈತ್ರಿಯಲ್ಲಿ ಪದೇ ಪದೇ ಈ ರೀತಿ ಬಿಕ್ಕಟ್ಟನ್ನ ಫೇಸ್ ಮಾಡ್ತಿದ್ದಾರೆ. ಯುದ್ಧದಲ್ಲಿ ಮಾನವೀಯ ನೆರವನ್ನ ಕೊಡುವ ಸಂಬಂಧ ಇತ್ತೀಚೆಗೆ Gaza ದ ಕರಾವಳಿಯನ್ನ ಸಂಪರ್ಕಿಸುವ ತಾತ್ಕಾಲಿಕ ಹಡಗು ಕಟ್ಟೆಯೊಂದನ್ನು ನಿರ್ಮಿಸುತ್ತಿರುವುದಾಗಿ ಅಮೆರಿಕ ಹೇಳಿತು. ಇದೀಗ ಈ ಹಡಗು ಕಟ್ಟೆ ಅಂದ್ರೆ ಬೃಹತ್ ಆಕಾರದ ಸೇತುವೆ ಮೂಲಕ ಮೊದಲ ಬಾರಿಗೆ Gaza ಗೆ ಮಾನವೀಯ ನೆರವನ್ನ ಕಳುಹಿಸಲಾಗಿದೆ ಅಂತ ಅಮೆರಿಕದ ಸೆಂಟ್ರಲ್ ಕಮಾಂಡ್ ಹೇಳಿದೆ. Gaza ದ ರಫಾದಲ್ಲಿ ಇಸ್ರೇಲ್ ತನ್ನ ಪ್ರಬಲ ದಾಳಿಯನ್ನ ಮುಂದುವರಿಸಿ ಪ್ಯಾಲೆಸ್ತೇನಿಗಳ ಹತ್ಯಾಕಾಂಡ ನಡೆಸ್ತಾ ಇದೆ ಅಂತ ಸೌತ್ ಆಫ್ರಿಕಾ ವರ್ಲ್ಡ್ ಕೋರ್ಟ್ ಮುಂದೆ ಆರೋಪಿಸಿತ್ತು. ಇದೀಗ ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಇಸ್ರಾಯೇಲ್, ಸೌತ್ ಆಫ್ರಿಕಾ ಹಮಸ್ ಪಡೆಯನ್ನ ಸಮರ್ಥನೆ ಮಾಡಿಕೊಂಡು ನಮ್ಮ ಮೇಲೆ ಈ ರೀತಿ ಸುಳ್ಳು ಆರೋಪವನ್ನ ಮಾಡ್ತಾ ಇದೆ ಅಂತ ರಿಯಾಕ್ಟ್ ಮಾಡಿದೆ. ಮತ್ತೊಂದು ಕಡೆ ಸ್ವೀಡನ್ನ ಸ್ಟಾಕ್ ಹೋಮ್ನಲ್ಲಿ ಇಸ್ರೇಲ್ ರಾಯಭಾರ ಕಚೇರಿ ಬಳಿ ಗುಂಡಿನ ಶಬ್ದ ಕೇಳಿಬಂದಿದೆ. ಈ ವಿಚಾರವಾಗಿ ತನಿಖೆ ಶುರು ಮಾಡಲಾಗಿದೆ. ಪಿಎಂ ಮೋದಿ ನೇತೃತ್ವದಲ್ಲಿ ಅಮೆರಿಕ ಜೊತೆಗಿನ ಭಾರತದ ಸಂಬಂಧ ಇನ್ನಷ್ಟು ಡೀಪ್ ಆಗಿದೆ ಅಂತ ಅಮೆರಿಕದ ವೈಟ್ ಹೌಸ್ ವಕ್ತಾರ ಜಾನ್ ಕಿರ್ಬಿ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಇಡೀ ವಿಶ್ವದಲ್ಲೇ ಭಾರತ ವೈಬ್ರೆಂಟ್ ಡೆಮಾಕ್ರಸಿಯನ್ನ, ಅಂದ್ರೆ ತುಂಬಿ ತುಳುಕ್ತಾ ಇರೋ, ಸದಾ ಕ್ರಿಯಾಶೀಲವಾಗಿರೋ, ಪ್ರಕಾಶಿಸ್ತಿರೋ ಪ್ರಜಾಪ್ರಭುತ್ವವನ್ನ ಹೊಂದಿದೆ. ಪ್ರಧಾನಿ ಮೋದಿ ಅವರ ನಾಯಕತ್ವಕ್ಕೆ ನಾವು ಅಭಾರಿ ಅಂತ ವೈಟ್ ಹೌಸ್ ವಕ್ತಾರ ಜಾನ್ ಕಿರ್ಬಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಷ್ಯಾ ಜೊತೆ ಕಳೆದೆರಡು ವರ್ಷಗಳಿಂದ ಕಾದಾಟ ನಡೆಸ್ತಾ ಇರೋ ಯುಕ್ರೇನ್ನಲ್ಲಿ ಇದೀಗ ಸೇನಾ ಸಿಬ್ಬಂದಿಯ ಶಾರ್ಟೇಜ್ ಉಂಟಾಗಿದೆ. ಸೊ ನಮ್ಮ ಸೇನಾ ಪಡೆಗಳ ಮನೋಬಲ ಹೆಚ್ಚು ಮಾಡೋಕೆ ಇನ್ನಷ್ಟು ಸೇನಾ ಸಿಬ್ಬಂದಿಯ ಅಗತ್ಯ ಇದೆ ಅಂತ ಯುಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಇಂಟರ್ವ್ಯೂ ಒಂದರಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನೊಂದು ಕಡೆ ಅಮೆರಿಕ ಸೇರಿದಂತೆ ನ್ಯಾಟೋ ರಾಷ್ಟ್ರಗಳು ಸೇರಿ ಇದೀಗ ಯುಕ್ರೇನ್ಗೆ ಇನ್ನಷ್ಟು ಬಲ ತುಂಬೋಕೆ ಪ್ಲಾನ್ ಮಾಡ್ತಿದ್ದಾರೆ. ತಮ್ಮ ಸೇನಾ ಪಡೆಗಳನ್ನು ಕಳಿಸಿ ಯುಕ್ರೇನ್ ಸೈನಿಕರಿಗೆ ಇನ್ನಷ್ಟು ಟ್ರೈನಿಂಗ್ ನೀಡೋಕೆ ಯೋಚಿಸಿದ್ದಾರೆ ಅಂತ ವರದಿಯಾಗಿದೆ. ಈ ಮೂಲಕ ಇಂಡೈರೆಕ್ಟ್ ಆಗಿ ನ್ಯಾಟೋ ರಾಷ್ಟ್ರಗಳು ರಷ್ಯಾ ವಿರುದ್ಧ ಯುದ್ಧಕ್ಕೆ ಸಜ್ಜಾಗ್ತಿರೋ ತರ ಕಾಣಿಸ್ತಾ ಇದೆ. ಇರಾನ್ನ ಚಬಹರ್ ಬಂದರಿನ ಡೀಲ್ ವಿಚಾರವಾಗಿ ಅಮೆರಿಕ ಭಾರತಕ್ಕೆ ಸ್ಯಾಂಕ್ಷನ್ ಹೇರೋ ಬೆದರಿಕೆ ಹಾಕಿದ ಬೆನ್ನಲ್ಲೇ ಇದೀಗ ಭಾರತದ ವಿದೇಶಾಂಗ ಇಲಾಖೆ ಪ್ರತಿಕ್ರಿಯೆ ಕೊಟ್ಟಿದೆ. ಈ ಚಬಹರ್ ಬಂದರಿನ ಪ್ರಾಜೆಕ್ಟ್ ಇಡೀ ಮಧ್ಯ ಏಷ್ಯಾ ಭಾಗಕ್ಕೆ ತುಂಬಾ ಲಾಭದಾಯಕ. ಅದರಲ್ಲೂ ಅಫ್ಘಾನಿಸ್ತಾನಕ್ಕೆ ಗೋಧಿ, ಬೇಳೆಕಾಳು ಸೇರಿದಂತೆ ಇತರ ಮಾನವೀಯ ನೆರವು ಕೊಡೋಕ್ಕೂ ಈ ಬಂದರು ಇಂಪಾರ್ಟೆಂಟ್ ಅಂತ ವಿದೇಶಾಂಗ ಇಲಾಖೆ ಪ್ರತಿಕ್ರಿಯೆಯನ್ನು ಕೊಟ್ಟಿದೆ. China ದಿಂದ ಹೆಚ್ಚಿನ ಸಾಲ ತೆಗೆದುಕೊಳ್ತಾ ಇರೋ ಮಾಲ್ಡೀವ್ಸ್ಗೆ ನಿಮ್ಮ ಆರ್ಥಿಕತೆ ಅಪಾಯದ ಅಂಚಿಗೆ ಬರೋ ಸಾಧ್ಯತೆ ಜಾಸ್ತಿ ಆಗ್ತಾ ಇದೆ ನೋಡಿ ಅಂತ I M F ಎಚ್ಚರಿಕೆ ಕೊಟ್ಟಿತ್ತಲ್ಲ, ಇದರ ಬೆನ್ನಲ್ಲೇ ಈ ವಿಚಾರವಾಗಿ ಮಾಲ್ಡೀವ್ಸ್ China ಜೊತೆ ಮಾತುಕತೆ ನಡೆಸಿದೆ. ಈ ವೇಳೆ China ರಾಯಭಾರಿ ವಾಂಗ್ ಲಿಕ್ಸಿನ್ ಮಾಲ್ಡೀವ್ಸ್ನ ಸಾಲ ಮರುಪಾವತಿಯಲ್ಲಿ ನಾವು ರಿಲೀಫ್ ಕೊಡ್ತೀವಿ ಬಿಡಿ, ತಲೆ ಕೆಡಿಸ್ಕೋಬೇಡಿ ಅಂತ ನೈಸ್ ಮಾಡಿದ್ದಾರೆ ಮಾಲ್ಡೀವ್ಸ್ಗೆ. ವಿಶ್ವದಲ್ಲಿ ಅತಿ ಹೆಚ್ಚು ಎ ಐ ಟೂಲ್ಗಳನ್ನು ಬಳಸ್ತಿರೋ ದೇಶ ಅಂದ್ರೆ ಅದು ಭಾರತ ಅಂತ ಗೂಗಲ್ ಸಿಇಒ ಸುಂದರ್ ಪಿಚಾಯ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗೂಗಲ್ ವಾರ್ಷಿಕ ಸಮ್ಮೇಳನದಲ್ಲಿ ಪಿಚಾಯ್ ಜಾಗತಿಕವಾಗಿ ಎ ಐ ಅಭಿವೃದ್ಧಿ ಹೊಂದುತ್ತಾ ಇರುವುದರಲ್ಲಿ ಭಾರತ ಪ್ರಮುಖ ಪಾತ್ರ ನಿಭಾಯಿಸ್ತಾ ಇದೆ. ಅಲ್ಲದೆ ಭಾರತದಲ್ಲಿ ಎ ಐ ಟೆಕ್ನಾಲಜಿ ಬಳಕೆ ಹೆಚ್ಚಾಗ್ತಿರೋ ಬಗ್ಗೆ ಖುಷಿ ಇದೆ ಅಂತ ಹೇಳಿದ್ದಾರೆ. ಅಮೆರಿಕದಲ್ಲಿ ಸಂಕಷ್ಟ ಅನುಭವಿಸ್ತಾ ಇರೋ ಚೀನಿ ಆ್ಯಪ್ ಟಿಕ್ ಟಾಕ್ ಈಗ ಕೆನಡಾದಿಂದಲೂ ವಿರೋಧ ವ್ಯಕ್ತ ಆಗ್ತಾ ಇದೆ. ಟಿಕ್ ಟಾಕ್ ಆ್ಯಪ್ ತನ್ನ ಯೂಸರ್ಸ್ ಡೇಟಾವನ್ನು ಕಲೆಕ್ಟ್ ಮಾಡಿ China ಸರ್ಕಾರಕ್ಕೆ ಕೊಡುತ್ತೆ ಅಂತ ಕೆನಡಾದ ಸೆಕ್ಯೂರಿಟಿ ಇಂಟೆಲಿಜೆನ್ಸ್ ಸರ್ವಿಸಸ್ ಕೆನಡಾ ಜನರಿಗೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಮತ್ತೊಂದು ಕಡೆ ಉತ್ತರ ಕೊರಿಯಾ, ಕಿಮ್ಮಣ್ಣನ ದೇಶ, ಪೂರ್ವ ಕರಾವಳಿಯಲ್ಲಿ ಮತ್ತೊಂದು ಕ್ಷಿಪಣಿ ಪರೀಕ್ಷೆಯನ್ನು ಮಾಡಿದೆ. ಈ ದೇಶದ ಮೂಲಭೂತ ಉದ್ದೇಶ ಅಥವಾ ಬದುಕಿರೋ ಗುರಿ ಎಲ್ಲವೂ ಕೂಡ ಈ ಕ್ಷಿಪಣಿ ಪರೀಕ್ಷೆ ಅನ್ನೋ ರೀತಿಯಲ್ಲೇ ನಡ್ಕೊಳ್ತಾ ಇದ್ದಾರೆ ಕಿಮ್ ಜಾಂಗ್ ಉನ್. ಇನ್ನು ಗುಂಡಿನ ದಾಳಿಗೆ ಮೂವರು ವಿದೇಶಿಗರು ಸೇರಿದಂತೆ ಓರ್ವ ಅಫ್ಘಾನ್ ಪ್ರಜೆ ಮೃತಪಟ್ಟಿರುವ ಘಟನೆ ಅಫ್ಘಾನಿಸ್ತಾನದಲ್ಲಿ ಆಗಿದೆ. ಬಮಿಯನ್ ಪ್ರದೇಶದಲ್ಲಿ ಈ ಘಟನೆಯಾಗಿದ್ದು, ಈ ವಿಚಾರವಾಗಿ ಸ್ಥಳೀಯ ಭದ್ರತಾ ಪಡೆ ನಾಲ್ವರು ಶಂಕಿತರನ್ನ ಬಂಧಿಸಿದೆ ಅಂತ ಗೊತ್ತಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.